Karnataka ವಿಧಾನಸಭಾ ಚುನಾವಣೆ ಮುಕ್ತಾಯ ಆಯಿತು. ರಭಸದಿಂದ ಬಂದಂಥ ಕಾಂಗ್ರೆಸ್ ಪಕ್ಷ ಒಂದು ನೂರ ಮೂವತ್ತೈದು ಸೀಟ್ ಬಂದದ್ದು ನಿಮಗೆಲ್ಲ ಗೊತ್ತೈತಿರಲ್ಲ. ಸರ್ಕಾರದ ದುರಾಡಳಿತ, ಸರ್ಕಾರ ಮಾಡುತ್ತಿರುವ ಜನವಿರೋಧಿ ಚಟುವಟಿಕೆ ವಿರುದ್ಧ ಮತ ಚಲಾಯಿಸಿದಂಥ ಪುಣ್ಯವಂತ ಕರ್ನಾಟಕದ ಮತದಾರರು ಇಂದು ಕಾಂಗ್ರೆಸ್ಸಕ್ಕೆ ಒಂದೂರ ಮೂವತ್ತೈದು ಸೀಟು ಕೊಟ್ಟು ಒಂದು ಸರ್ಕಾರ ರಚನೆ ಮಾಡ್ರಪ್ಪ ಅಂತಂದ್ರೆ ಇವರು ಮುಖ್ಯಮಂತ್ರಿ ಸ್ಥಾನ ಸಲುವಾಗಿ ಜಗಳಾಡಕತ್ತಾರ್ರಿ. ಯಾಕೆ ಜಗಳಾಡಕತ್ತಾರ ಮುಖ್ಯಮಂತ್ರಿ ಸ್ಥಾನ ಸಲುವಾಗಿ? ನನಗೂ ಅಧಿಕಾರ ಬೇಕು, ನನಗೂ ಅಧಿಕಾರ ಬೇಕು, ನಾ ಪಕ್ಷ ಅಂದ ನಾ ಪಕ್ಷ ಅಂದ ಅನ್ನಕತ್ತಾರ್ರಿ. ಅವರ ನಾವು ದುಡ್ದು ನಾವು ಸಂಘಟನೆ ಮಾಡಿದೆವು ಅಂತೇಳಿ ಡಿ ಕೆ ಶಿವಕುಮಾರ್ ಹೇಳಿದಾಗ ನನ್ನ ಮುಖ ನೋಡಿ ಆರಿಸಿ ಬಂದಾರ ಅಂತೇಳಿ ಸಿದ್ದರಾಮಯ್ಯ ಅಂತಾರೆ. ಇನ್ನು ಇವರಿಬ್ಬರ ಹೆಗ್ಗ ಜಗ್ಗಾಟದಾಗ ಇನ್ನು ಮೂರನೇ ಪಾಲು ಯಾರಿಗೆ ಅನ್ನೋದು ಒಂದು ಸ್ಟೋರಿ ಹೇಳಾಕ ಬಂದೇನಿ. ಇವರಿಬ್ಬರನ್ನು ಸರಿಸಿ ಇಲ್ಲಿ ಎಂ ಬಿ ಪಾಟೀಲ್ ಮತ್ತು ಸತೀಶ್ ಜಾರಕಿಹೊಳಿನ ಮುಖ್ಯಮಂತ್ರಿ ಮಾಡ್ರೆ ಭಾರಿ ಆಕೈತಿ ನೋಡ್ರಿ. ಇದು ನಮ್ಮ ಅಭಿಪ್ರಾಯ, ಜನರ ಅಭಿಪ್ರಾಯ. ಅನೇಕರು ನಿನ್ನೆಯಿಂದ ಟ್ರೋಲ್ ಮಾಡಾಕತ್ತಾರ ಸೋಷಿಯಲ್ ಮೀಡಿಯಾದಾಗ ಭಾಳ ಜೋರು ನೋಡ್ರಿ. ಎಂ ಬಿ ಪಾಟೀಲ್ ಮುಖ್ಯಮಂತ್ರಿ ಆಗ್ಬೇಕು, ಇರ್ಲಿಕ್ಕಂದ್ರೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಿ ಒಂದು ಕರ್ನಾಟಕ ರಾಜ್ಯದಾಗ ಪರಿಶಿಷ್ಟ ಪಂಗಡದವರಿಗೆ ಒಂದು ಮುಖ್ಯಮಂತ್ರಿ ಕೊಟ್ಟೇವಿ ಅಂತೇಳಿ ಒಂದು ಇತಿಹಾಸ ನಿರ್ಮಾಣ ಆಗೋ ಸಲುವಾಗಿ ಸತೀಶ್ ಜಾರಕಿಹೊಳಿ ಹೆಸರು ಭಾಳ ಓಡಾಡಕತ್ತೈತ್ರಿ. ಈಗ ನಿನ್ನೆ ದೆಹಲಿಯಿಂದ ನಮ್ಮ ಆತ್ಮೀಯ ಶಾಸಕರು ಮಾತಾಡಿದರು. ಈಗ ಎಂ ಬಿ ಪಾಟೀಲ್ ಅವ್ರ ಹೆಸರು ಓಡಾಡಕತ್ತೈತನ ಅಂತ ನಾವು ಒಂದು ಎರಡು ವರ್ಷದಿಂದ ಹೇಳ್ಕೊತ ಬಂದರು. ಎಂ ಬಿ ಪಾಟೀಲ್ಗೆ ಚಾನ್ಸ್ ಐತಿ ಹಣೆ ಬರ್ದಾಗ ಅಂತೇಳಿ. ಉತ್ತರ ಕರ್ನಾಟಕದಿಂದ ಒಬ್ಬ ಮುಖ್ಯಮಂತ್ರಿ ಯಾಕೆ ಕಾಣ್ತೇಳಿ ಹೇಳ್ಕೊತ ಬಂದೇವಿ. ಈಗ ಪೂರ್ಣ ಅವಧಿಗೆ ನನಗೆ ಕೊಡ್ಬೇಕಂತೇಳಿ ಸಿದ್ದರಾಮಯ್ಯ ಹೇಳ್ತಾರ. ಅದಕ್ಕೆ ನಾಯನ ಒಪ್ಪೋದಿಲ್ಲ, ನನಗೆ ಮೊದಲು ಕೊಡ್ಬೇಕಂತೇಳಿ ಡಿ ಕೆ ಶಿವಕುಮಾರ್ ಒಪ್ಪಾಕತ್ತಾರ. ಎಷ್ಟು ಮಂದಿದ ನಿದ್ದೆ ಹಾಳು ಮಾಡಾಕತ್ತಾರ ರೀ. ಮಲ್ಲಿಕಾರ್ಜುನ್ ಖರ್ಗೆ ಪರಿಶ್ರಮ ಪಡಾಕತ್ತಾರ, ವೇಣುಗೋಪಾಲ ಪಡಾಕತ್ತಾರ, ಸೋನಿಯಾ ಗಾಂಧಿ ಪಡಾಕತ್ತಾರ, ರಾಹುಲ್ ಗಾಂಧಿ ಪಟ್ ಪಟ್ ಇನ್ನು ಹತ್ತು ದಿವಸ ಅಮೇರಿಕಾ ಪ್ರವಾಸನ್ನ ಚಾಲೂ ಮಾಡ್ಯಾರು. ಇನ್ನು ಯಾವ ಪರಿಸ್ಥಿತಿ ಬರ್ತೈತ್ರಿ? ಇನ್ನು ಕಾಕೂತ ಕೂತಾರ ಭಾರತೀಯ ಜನತಾ ಪಕ್ಷದವರು ಹದ್ದಿನ ಕಣ್ಣಿಟ್ಕೊಂಡ. ಯಾವಾಗ ತುಂಬಿದ ಮಾಂಸದ ತುಣುಕು ಹೆಂಗೆ ಕಾಕೂತು ಕೂತಿರ್ತೈತಿ ಒಂದು ಬೆಕ್ಕ, ಆ ಟೈಪ್ ಕಾಕೂತು ಕೂತಾರೆ. ಎಲ್ಲರೇ ಪಟಕನ ಯಾವನರೇ ಒಬ್ಬನ ಬುಕ್ಕಿಂಗ್ ಮಾಡಿ ಹೆಂಗೆ ಮಹಾರಾಷ್ಟ್ರದಾಗ ನಲವತ್ತ ನಾಲ್ಕು ಶಾಸಕರನ್ನು ಕಬ್ಜಾ ತೊಗೊಂಡು ಅಲ್ಲಿಯ ಸರ್ಕಾರ ಸ್ಥಿರ ಮಾಡಿ ಅಲ್ಲೋಲ ಕಲ್ಲೋಲ ಮಾಡಿದ ಇತಿಹಾಸ ಮತ್ತು ಶ್ರೇಯಸ್ಸು ಭಾರತೀಯ ಜನತಾ ಪಕ್ಷಕ್ಕೆ ಐತಲ್ರಿ. ಇವ್ರು ಎಚ್ಚರಗೊಳ್ಬೇಕ್ರಿ ಈಗ. ಜನ ಇವರ ದುರಾಡಳಿತ, ಜನ ಇವರ ಭ್ರಷ್ಟಾಚಾರ, ಜನ ಇವ್ರದ ಆಕ್ರೋಶ, ಇವ್ರು ಮಾಡುತ್ತಿರೋ ಮತೀಯ ಗಲಭೆ, ಬಾಯದಿಂದ ಬೆಂಕಿ ಮಾತುಗಳು, ಇವನ್ನೆಲ್ಲ ನೋಡಿ ನೋಡಿ ಇವರನ್ನು ಮೂಲಿ ಗುಂಪು ಮಾಡಿ ಸುಭದ್ರ ಸರ್ಕಾರ, ಜಾತ್ಯತೀತ ಸರ್ಕಾರ, ಸೆಕ್ಯುಲರ್ ಸರ್ಕಾರ ತರ್ಬೇಕಂತೇಳಿ ಎಷ್ಟು ಪ್ರಯತ್ನ ಪಟ್ಟರು ಕಾರ್ಯಕರ್ತರು. ಪಾಪ ರಾತ್ರಿ ಹಗಲಿ ಬಿಸಿಲನ್ನದ ಮೊದಲ ಬಿಸಿಲಾಗಿ ಎಲೆಕ್ಷನ್ ಆಗಿತ್ತು ರೀ, ನೀರು ಕುಡಿಲ್ದನು ಓಟ್ ಹಾಕಿಸಿರು ಇವ ಸರ್ಕಾರ ತಂದರು. ಆದ್ರೆ ಇದು ಟಗರು ಸಹಿತ ನಂದ ನಡಿಬೇಕಂತೈತಿ, ಆ ಬಂಡೆಗಲ್ಲು ಸಹಿತ ನಂದ ನಡಿಬೇಕಂತೈತಿ. ಹಂಗಾದ್ರೆ ಇಬ್ಬರನ್ನೂ ಸರಿಸಿ ಒಂದು ಸೂತ್ರ ನಾವು ಹೇಳಕ್ಕೆ ಈಗಾಗಲೇ ಹೈಕಮಾಂಡ್ ದಿಲ್ಲಿಗೆ ರವಾನೆ ಮಾಡಿದೆವು. ಎಷ್ಟು ವರ್ಕೌಟ್ ಆಕೈತಿ ನೋಡ್ಬೇಕ್ರಲ್ಲ. ಇಬ್ಬರನ್ನೂ ಸರ್ಸ್ರಿ, ಎಂ ಬಿ ಪಾಟೀಲ್ಗೆ ಎರಡೂವರೆ ವರ್ಷ ಕೊಡ್ರಿ, ಸತೀಶ್ ಜಾರಕಿಹೊಳಿಗೆ ಎರಡೂವರೆ ವರ್ಷ ಕೊಡ್ರಿ. ನೋಡ್ರಿ ಕರ್ನಾಟಕದಾಗ ಸುಭದ್ರ ಸರ್ಕಾರ ಹೆಂಗೆ ಬರ್ತೈತಿ. ಸತೀಶ್ ಜಾರಕಿಹೊಳಿ ಚಾಣಕ್ಯ ರೀತಿಯಿಂದ ಎಲ್ಲ ಜಾತಿ ಧರ್ಮದವ್ರನ್ನ ಸಮಾನತೆ ವೇದಿಕೆಯಿಂದ ಒಯ್ತಾನ, ಸಾಮಾಜಿಕ ಚಟುವಟಿಕೆಯಿಂದ ಬಂದಾನ. ಅವು ಮುಖ್ಯಮಂತ್ರಿ ಆಗಾಕ ಯೋಗ್ಯ ವ್ಯಕ್ತಿ. ಎಂ ಬಿ ಪಾಟೀಲು ಸಹಿತ ಯೋಗ್ಯ ವ್ಯಕ್ತಿ, ಸಾಮಾಜಿಕ ಚಟುವಟಿಕೆಯಿಂದ ಕಳಂಕರಹಿತ, ವಿವಾದರಹಿತ, ಯಾವುದೇ ಬಾರ ಭಾನಗಡೆ ಇಲ್ಲದ, ಯಾವುದೇ ಕಲಂಕ ಮೈ ಮೇಲೆ ಹಚ್ಕೊಳ್ಳಲ್ದ ಹಗರಣ ಇಲ್ಲದ ವ್ಯಕ್ತಿಗಳು ಅಂದ್ರೆ ಸತೀಶ್ ಜಾರಕಿಹೊಳಿ ಮತ್ತು ಎಂ ಬಿ ಪಾಟೀಲ್. ಕರ್ನಾಟಕದ ಒಂದು ನೂರ ಮೂವತ್ತೈದು ಶಾಸಕರ, ಮೂವತ್ತ್ಮೂರು ಶಾಸಕರ, ಇನ್ನು ಇಬ್ಬರು ಶಾಸಕರು ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್ನ ಬೆಟ್ಟ ಒಂದೂರ ಮೂವತ್ತ್ಮೂರು ಶಾಸಕರು ಇವರಿಬ್ಬರನ್ನ ಮುಖ್ಯಮಂತ್ರಿ ಆಗೋ ಸಲುವಾಗಿ ಚಾಲೂ ಮಾಡ್ರಿ ಇವತ್ತಿಂದ ಅಭಿಯಾನ. ಗೊತ್ತಾಕೈತಿ ಇಬ್ಬರಿಗೂ ಹೋಗಿ ಅವರನ್ನು ಕೊಂಡ್ಲಿ, ಅವರ ರಾಜಕೀಯ ಆಶ್ರಯ ಪಡೆಯುವ ಸಲುವಾಗಿ ಗಾಡ್ ಫಾದರ್ ಆಗಿ ನಮಗೆ ಮಾಸ್ತರಾಗಿ ಕೆಲಸ ಮಾಡ್ರಿ, ನಮಗೆ ಒಂದು ಸ್ವಲ್ಪ ರಾಜಕೀಯ ಒಂದು ಹಿತಾಸಕ್ತಿ ಸಲುವಾಗಿ ಮಾರ್ಗದರ್ಶನ ಮಾಡ್ಕೋತಕೊಂಡ್ರಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ. ಹಾಗಾದ್ರೆ ಕರ್ನಾಟಕದ ಜನತೆ ಈ ಸೂತ್ರವನ್ನು ಅನುಸರಿಸುವ ಸಲುವಾಗಿ ನಂಬರ್ ಒನ್ ಚಾನಲ್ ಹೆಂಗೆ ಲೈಕ್ ಮಾಡ್ತೀರಿ, ಫಾಲೋ ಮಾಡ್ತೀರಿ, ಅನಿಸಿಕೆ ತಿಳಿಸ್ತೀರಿ. ಯಾಕಂದ್ರೆ ಈಗ ಬಹಳ ಚರ್ಚಾಸ್ಪದ ವಿಷಯ ಆಯಿತು. ಒಂದೇ ತಾಸಿನಾಗ ಮುಖ್ಯಮಂತ್ರಿ ಘೋಷಣೆ ಹಾಕಿತ್ತು ಇಂದಿರಾ ಗಾಂಧಿ ಹೈಕಮಾಂಡ್ ಇದ್ದಾಗ. ಈಗ ಎಷ್ಟು ಜನ ಇದನ್ನು ಹೀಗೆ ಜಗ್ಗಾಟ ಮಾಡಾಕತ್ತಾರ. ವೇಣುಗೋಪಾಲ ಕಾಡಕ್ಕೆ ಇಳಿತಾರ, ಈ ಮಲ್ಲಿಕಾರ್ಜುನ್ ಖರ್ಗೆ ಎಷ್ಟು ಪ್ರಯತ್ನ ಪಡಾಕತ್ತಾರ. ಯಾರ ಮಾತಿಗೂ ಸೊಪ್ಪು ಕೊಡಲ್ದ, ಜಪ್ ಅನ್ನಕ ತಯಾರಿಲ್ಲ. ನನ್ನ ನಡೆ ಮುಂದಿನ ಕಡೆ ಸಿದ್ದರಾಮಯ್ಯ ಅಂತಾರ, ನಾನು ಶಾಸಕನಾಗಿ ಮುಂದುವರಿತೀನಿ, ಯಾವುದೇ ಹುದ್ದೆ ತಗೊಳ್ಳೋದಿಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ ಅಂತಾರ. ಹಂಗಾದ್ರೆ ಇನ್ನು ಇಬ್ಬರನ್ನೂ ಸರಿಸಿ ನಾವು ಕೊಟ್ಟಂಥ ಒಂದು ಸಲಹೆ ಎಂ ಬಿ ಪಾಟೀಲ್ ಸತೀಶ್ ಜಾರಕಿಹೊಳಿ ಕೊಟ್ರೆ ವರ್ಕೌಟ್ ಆಕೈತೆ ನೋಡ್ರಿ ಒಂದೂರ ಮೂವತ್ತ್ಮೂರು ಶಾಸಕರ. ಇಲ್ಲಂದ್ರೆ ಮತ್ತೊಂದು ಸೂತ್ರ ಐತೆ ಕಾಕನ ಕಡೆ, ಕಡಕ್ ಕಾಕ ಮತ್ತೊಂದು ಸೂತ್ರ ತಂದಾನ. ಇವ್ರು ಎಲ್ಲಾರನ್ನೂ ಸರಿಸ್ರಿ, ಮಹಿಳಾ ಕೋಟಾದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ರಿ. ಈ ಕಡೆ ಸಿದ್ದರಾಮಯ್ಯನೂ ಶಾಂತ, ಡಿ ಕೆ ಶಿವಕುಮಾರು ಶಾಂತ, ಒಂದೂರ ಮೂವತ್ತ್ಮೂರು ಶಾಸಕರು ಶಾಂತ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮಹಿಳೆಯರಿಗೆ ಮುಖ್ಯಮಂತ್ರಿ ಸ್ಥಾನ ಇನ್ನೂವರೆಗೆ ಕೊಟ್ಟಿಲ್ಲ, ಮುಂದೆ ಕೊಡ್ತಾರೋ ಇಲ್ಲೋ ಅನ್ನೋದು ಗೊತ್ತೂ ಇಲ್ಲ. ಈಗ ಮುಂಚೂಣಿಯಾಗಿರುವಂಥ ಲಕ್ಷ್ಮೀ ಅಕ್ಕ ಬೆಳಗಾವಿ ಕುಂದ ಮುಖ್ಯಮಂತ್ರಿ ಸಿಂಹಾಸನದ ಮೇಲೆ ಕೊತ್ಲಂದ್ರೆ ಕರ್ನಾಟಕ ರಾಜ್ಯ ಒಂದು ಜಾತ್ಯತೀತ ಸೆಕ್ಯುಲರ್ ರಾಜ್ಯ ಆಗ್ತೈತಿ. ಮತ್ತು ಮಹಿಳೆಯರಿಗೂ ಒಂದು ಚಾನ್ಸ್ ಕೊಟ್ಟಾರಪ್ಪ ಅಂಥೇಳಿ ಕರ್ನಾಟಕ ರಾಜ್ಯದಾಗ ಹೆಮ್ಮೆ ಪಡ್ತಾರೆ ಏಳು ಕೋಟಿ ಜನಸಂಖ್ಯೆ. ಹಂಗಾದ್ರೆ ಹಣೆ ಬರದಾಗ ಯಾರ್ದೈತಿ? ಎಂ ಬಿ ಪಾಟೀಲ್ ಐತೋ, ಸತೀಶ್ ಜಾರಕಿಹೊಳಿ ಐತೋ, ಲಕ್ಷ್ಮೀ ಹೆಬ್ಬಾಳ್ಕರ್ದೈತ್ರೋ? ಕರ್ನಾಟಕದ ಮಹಾಜನತೆ ಕಡಕ ಕಾಕ ಎರಡು ಸೂತ್ರ ಕೊಟ್ಟಾನ. ಮೊಟ್ಟ ಮೊದಲನೆಯ ಸೂತ್ರ ಎಂ ಬಿ ಪಾಟೀಲ್ ಸತೀಶ್ ಜಾರಕಿಹೊಳಿ, ಎರಡನೇ ಸೂತ್ರ ಲಕ್ಷ್ಮೀ ಹೆಬ್ಬಾಳ್ಕರ್. ಹಂಗಾದ್ರೆ ಇವರು ಮೂರರಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗೋ ಸಲುವಾಗಿ ಇನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನ ಹಾಕಿರಿ. ಬರುವ ಆಗಸ್ಟ್ ಹದಿನೈದರಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಯಾರಾಗ್ತಾರ, ಝೇಂಡಾ ಯಾರು ಹಾರಿಸ್ತಾರ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ, ಅದನ್ನೂ ಸಹಿತ ಉಸ್ತುವಾರಿ ಮಂತ್ರಿ ಯಾರಾಗ್ತಾರ ಅನ್ನೋದು ನಾ ನಿಮಗೆ ಇವತ್ತು ಬಹಿರಂಗ ಪ್ರಶ್ನೆ ಕೇಳಾಕತ್ತೀನಿ. ಬೆಳಗಾವಿ ಜಿಲ್ಲೆ ಬೆಂಗಳೂರು ಬಿಟ್ಟರೆ ಕರ್ನಾಟಕದಾಗ ಎರಡನೇ ಹದಿನೆಂಟು ಕ್ಷೇತ್ರವುಳ್ಳ ಜನತೆ ಜ ಮತಕ್ಷೇತ್ರದ ಒಂದು ಜಿಲ್ಲೆ. ಈ ಜಿಲ್ಲೆಯಲ್ಲಿ ಪವಿತ್ರ ತಮ್ಮ ಪರಮಹಸ್ತದಿಂದ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಧ್ವಜವನ್ನು ಯಾರು ಹಾರಿಸ್ತಾರೆ ಉಸ್ತುವಾರಿ ಮಂತ್ರಿಯಾಗಿ ಅನ್ನೋದನ್ನು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಕಡಕ ಕಾಕ ಎರಡು ಸೂತ್ರ ತೊಗೊಂಬಂದಾನ. ಮೊದಲನೇ ಸೂತ್ರ ಇದು, ಎರಡನೇ ಸೂತ್ರ ಇದು. ಮೊಟ್ಟ ಮೊದಲನೇದಾಗಿ ಇಬ್ಬರನ್ನೂ ಮೊದಲ ಹೊರಗೆ ಹಾಕಿ ಬಿಡ್ರಿ. ಇಬ್ಬರು ಜಗಳಾಡ್ಕೋತ ಹೊಂಟಾರ, ಇಬ್ಬರನ್ನು ಮಾರ್ಗದರ್ಶಕನಂತ ತಗೋರಿ. ಯಾವುದೇ ಕ್ಯಾಬಿನೆಟ್ ಗಿಬಿನೆಟ್ ಮಾಡುವಾಗೂ ಸಹಿತ ಅವ್ರದ್ದು ಹಸ್ತಕ್ಷೇಪ ಮಾಡ್ಕೋಬೇಡ್ರಿ. ಎಲ್ಲ ಹೈಕಮಾಂಡ್ ಸೂತ್ರದಂತೆ ಮಾಡ್ರಿ. ಕರ್ನಾಟಕ ರಾಜ್ಯದ ಕನ್ನಡ ಜನತೆ ಆರಿಸಿ ಕಳಿಸ್ಬೇಕು, ಹೈಕಮಾಂಡ್ ಅಲ್ಲಿಂದ ಬರಬೇಕು. ಇದೆಂಥ ಕರ್ಮರಿ? ನಮ್ಮ ಕರ್ನಾಟಕದ ಶಾಸಕರೇ ಕರ್ನಾಟಕದ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡಬೇಕು. ಕರ್ನಾಟಕದ ಶಾಸಕರೇ ನಮ್ಮ ಮುಂದಿನ ಮುಖ್ಯಮಂತ್ರಿ, ನಮ್ಮ ಭವಿಷ್ಯದ ನಾಯಕನನ್ನು ಆಯ್ಕೆ ಮಾಡಬೇಕು. ಇದು ಕಾಂಗ್ರೆಸ್ಗೆ ಒಂದು ಕಗ್ಗಂಟಾಗೈತಿ. ಇಲ್ದಿದ್ರೆ ಮಹಾರಾಷ್ಟ್ರದಾಗ ಹೆಂಗೆ ನಲ್ವತ್ನಾಲ್ಕು ಮಂದಿನ ತೊಗೊಂಡು ಹೋದ್ರಲ್ಲ, ಛಿದ್ರ ಛಿದ್ರ ಮಾಡ್ತಾರ. ಇದು ಒಂದು ಒಳಗಿಂದ ಒಳಗೆ ನಡೆದೈತಿ. ಡಿ ಕೆ ಶಿವಕುಮಾರ್ಗೂ ಒಂದು ಆಫರ್ ಕೊಡಾಕತ್ತಾರ, ನಿಮ್ಮ ಮ್ಯಾಲೆ ಇರುವಂಥ ಕೇಸುಗಳೆಲ್ಲ ಬಿಡುಗಡೆ ಮಾಡ್ತೇವೆ, ಶಾಂತ ಇರ್ರಿ, ನಿಮಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ, ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಎಮ್ ಎಲ್ ಎ ತರುವಂಥ ಶಕ್ತಿ ಡಿ ಕೆ ಶಿವಕುಮಾರ್ ನಿಮ್ಮ ಕಡೆ ಐತೆ ಅಂತ ಕೇಳಾಕತ್ತಾರ್ರಿ. ಹಂಗೇನಾರೇ ರಾಜಕೀಯ ಬದಾಗ ಬದಲಾವಣೆ ಆಗತಾವ. ಯಾವಾಗಲೂ ಕಾಕ ಹೇಳ್ಕೊತ ಬಂದಾನ, ರಾಜಕೀಯ ನಿಂತ ನೀರಲ್ಲ, ಹರಿಯುವ ನೀರು. ಇದು ಯಾವಾಗ ಹರಿದು ಉಕ್ಕಿ ಪ್ರವಾಗತೆ ಹೊರಗೆ ಹೊಮ್ಮತೈತಿ ಗೊತ್ತಿಲ್ಲ. ಯಾವುದೇ ಅಗ್ರಿಮೆಂಟ್ ಇರುವುದಿಲ್ಲ ರಾಜಕಾರಣದಲ್ಲಿ, ಯಾವುದೇ ಬಾಂಡ್ ಪೇಪರ್ ಇರುವುದಿಲ್ಲ, ಚೆಕ್ ವ್ಯವಹಾರ ಇರುವುದಿಲ್ಲ, ಪ್ರಾಮಿಸರಿ ನೋಟ್ ಇರುವುದಿಲ್ಲ, ಯಾವುದೇ ಕರಾರ್ ಇರುವುದಿಲ್ಲ. ಕೇವಲ ನಾಲಿಗೆ ಮೇಲೆ ವ್ಯವಹಾರ ನಡೀತಿರ್ತೈತಿ. ಯಾಕಂದ್ರೆ ಕರ್ನಾಟಕ ರಾಜ್ಯಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದಂದ್ರೆ ಒಂದು ಮೈನಸ್ ಒಂದು ವಿಚಾರ ಮಾಡಾಕತ್ತಾರ. ಎಲ್ಲಾದರೂ ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಿದ ಮೇಲೆ ಅನೇಕ ಕೇಸುಗಳದಾವ. ಪಟ್ಟಣ ಮತ್ತಲ್ಲಿ ಕೇಂದ್ರದಿಂದ ಯಾವುದಾದ್ರೂ ಒಂದು ಕೇಸ್ ಮತ್ತು ಓಪನ್ ಮಾಡಿ ಒಳಗೆ ಹಾಕಿರಂದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖ್ಯಮಂತ್ರಿಯನ್ನು ಒಳಗೆ ಹಾಕಿದೀವಿ ಅಂತೇಳಿ ತಪ್ಪು ಸಂದೇಶ ಕೊಟ್ಟ ಮೇಲೆ ಮುಂಬರುವ ಲೋಕಸಭಾ ಚುನಾವಣೆಗೆ ಬಹಳ ಇಫೆಕ್ಟ್ ಆಕೈತಿ. ಬರುವ ಜಿಲ್ಲಾ ಪಂಚಾಯತ್, ಕಾರ್ಪೊರೇಷನ್, ಮುನ್ಸಿಪಾಲ್ಟಿ, ಮಹಾನಗರ ಪಾಲಿಕೆ, ತಾಲೂಕಾ ಪಂಚಾಯತ್ ಚುನಾವಣೆಗೂ ಸಹಿತ ಬಹಳ ಡ್ಯಾಮೇಜ್ ಆಕೈತಿ ಅಂತೇಳಿ ಹೈಕಮಾಂಡ್ ಕರ್ನಾಟಕ ಚಿಂತನ ಮಂಥನ ವ್ಯಕ್ತಿಗಳ ಜೊತೆ ನೇರ ಸಂಪರ್ಕ ಇಟ್ಕೊಂಡಾರ. ಇದು ಆಗಬಹುದು ಅನ್ನೋದು ಕೆಲವು ಲೆಕ್ಕಾಚಾರ ಐತಿ. ಆದರೆ ನಾವು ಮಾತ್ರ ಒಂದು ಸೂತ್ರ ಕೊಟ್ಟೇವಿ, ಇವರಿಬ್ಬರನ್ನು ಸರಸ್ರಿ, ಎಂ ಬಿ ಪಾಟೀಲ್, ಸತೀಶ್ ಜಾರಕಿಹೊಳಿ ಹೆಸರು ಚಲಾವಣೆ ಮಾಡ್ರಿ. ಇಲ್ದಿದ್ರ ಯಾರೂ ಆಗಲಿಲ್ಲ ಅಂದ್ರೆ ಲಕ್ಷ್ಮೀ ಅಕ್ಕನ ಮಾತ್ರ ಮುಖ್ಯಮಂತ್ರಿ ಮಮತಾ ದೀದಿ ಅಂತ ನಾವು ಹೇಳ್ಕೊತ ಬಂದು ಅಕ್ಕಿ ಹಣ ಬರದಾಗೂ ಇದ್ರೆ ಏನು ಹೇಳಕ್ಕೆ ಬರಂಗಿಲ್ಲ ರೀ. ಆ ಸಿಂಹಾಸನ ಮೇಲೆ ಕೊಂಡು ಅಂತ ಹಣೆ ಬರನೂ ಬೇಕ್ರಿ. ಇದು ಯಾವ ಲೆಕ್ಕ ವರ್ಕೌಟ್ ಆಕೈತಿ ನನ್ನ ಪ್ರೀತಿಯ ಅಭಿಮಾನಿಗಳೇ, ನೀವು ನನಗೆ ತಿಳಿಸ್ರಿ. ಮತ್ತೆ ರಾಜಕೀಯ ಪೆನ್ ಟು ಪೆನ್ ದೆಹಲಿ ಮತ್ತು ಕರ್ನಾಟಕದ ಮಾಹಿತಿ, ಕ್ಷಣ ಕ್ಷಣದ ಮಾಹಿತಿ ನಿಮಗೆ ತಿಳಿಸ್ತೀನಿ. ಖಡಕ ಕಾಕಾನ ಜವಾರಿ ಚಾನಲ್ ಲೈಕ್ ಮತ್ತು ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.